ಟುನು ನು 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 ನು.
ಏಯ್ ಏಯ್ ಹಾವು ಅನ್ನೋದು ಹುತ್ನಾಗಿದ್ದೆ. ಟೇ ನೇ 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 ನೇ. Once more, once more, once more.
ಆ ವರ್ಸ್ ಬರಕ.
ಹಾ.
ಹಾ, ಹಿಮಾಲಯ ಒಳಗ ತಪಸ್ಸು ಮಾಡ್ಯಾರ.
ಹಿಮಾಲಯದ ಮಾಡಿಲ್ಲ ಗೋ ಗೋ- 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 ಗುಡ್ಡದ ಬಸವನ ವಾಪಸ್ ಮಾಡ್ಯಾರ. ಏ ಇರ್ಲಿ.
ಏನಾಗಿಲ್ಲ
ಪ್ಲೇ.
ಏ ಏ
ಅವಿ ಬೇಡ ಬಾ, ನುಂಗ ಗಿಂಗೆ ಬೇಡ ಬಾ.
ಹಾ,
ಇಲ್ಲೇ ಐತಿ ಗಾಡಿ. ನಮ್ಮ ಗೌಡ್ರ ಹುಡುಗ ತಲೆ ಕೆಟ್ರ ಗಣಪನ ಇಲ್ಲೇ ಕುಂದ್ರಿಸಿ ನಿಮ್ಮಿಬ್ಬರನ್ನ ತಗೊಂಡು ಸೀದಾ ಬಾವ್ಕ.
ಯಾರು ದಂಡಿಗೆ ಎದ್ರಿಲ್ಲ, ದಾಳಿಗೆ ಎದ್ರಿ, ಕೊರವಾರ ಗಂಡು ಹುಡ್ರಿಗೆ ಅಂತೀವಿ, ಸಾಧ್ಯ ಇಲ್ಲ.
ದಾಳಿಗೆದ್ರಲ್ಲ
ಅವಿ ವಿಚಾರ ಮಾಡ, ಲಗುನ ಹೋಗಾಕ ರೋಡ್ ಇಲ್ಲ, ರೋಡ್ ಒಮ್ಮೆಗೆ ಅಲ್ಲಿ ಐತಿ.
ಆ ಯವ್ವ ಮೈಲಾರಿ ಬರ್ಬೇಕಾರಲ್ಲಿ ತಪ್ಪಿಸ್ಕೊಂದಿನ, ಗಡ್ಯಾಕ್ ಹೋಗು ಗಡ್ಯಾಕ್.
ಅಕ್ಕ.
ನಿಂಗ್ ಕೊರವಾರ ನೋಡಿಲ್ಲ ಅನ್ನಿ, ಈ ವರ್ಷ ಫಸ್ಟ್ ಅನ್ನಿ.
ಹಾ ಹಾ ಮೂರನೇ ಸಲ. ಓಯ್
ನಿಂಗಿದು ಎಷ್ಟನೇ ಸರ?
ಎರಡನೇ ಸರಿ.
ಎರಡನೇ ಸರ ಅನ್ನಿಂದ.
ಆ ಯಾಕ?
ಹಾ ಆತ.
ಓಯ್ ಯಾಕ
ಅಕ್-
ನಿನ್ನ ಅವನ ಇವನು ಅವನ್ ನಿನ್ನ ನಿನ್ನ ಎಲ್ಲಿ ಹೋಗಿ ನಾಯಿ
ಪಪ್ಪ, ನಾನು ಬರ ಕುಂತಿ ಎರಡನೇ ಸಲ.
ಅದನ್ನ ಹೇಳಿ ಚಂದಾಗ ಎರಡನೇ ಸರಿ ಅಂತೇಳಿ.
ಅದ ಈಕಿ ಇಲ್ಲಿ ಬಂದು ಎರಡನೇ ಸರ.
ಹ್ಞೂ ಬರೋಬ್ಬರಿ.
ಇವ್ರ ಕರ್ಸ್ಯಾರ, ಇವ್ರ ಕೊಟ್ಟು ಕರ್ಸಿ ಮಾಡ್ಸ್ಯಾರ ಕಾರ್ಯಕ್ರಮ.
ಯಾಕಂದ್ರ ನಮ್ಮ ಅಕ್ಕ ಅಟ್ಟು ಚಂದ ಅದಾಳ, ಕ್ಯೂಟ್ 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 ಅದಾಳ.
ಏ ನೋಡಿ ಇಲ್ಲ ಅವನ ಅವನ ಏ ಕ್ಯಾಟ್ ವಾಕ್ ಮಾಡ ಅಲ್ಲಿಂದ.
ಅಕ್ಕ, ಕ್ಯಾಟ್ ವಾಕ್, ಕ್ಯಾಟ್ ವಾಕ್ ಅಕ್ಕ, ಕ್ಯಾಟ್ ವಾಕ್.
ಅಣ್ಣ ದಯವಿಟ್ಟು ಕೈ ಮುಗಿತೀನಿ, ಕಣ್ಣಿಗೆ ನೋದವು ಹಿಂದಕ್ಕೆ ಸರ್. ಹಾ
ವಾ, ಸೂಪರ್ ಅಕ್ಕ. ಚಪ್ಪಾಳೆ ಹೊಡಿಬೇಕು ನಾವೆಲ್ರು, ಜೋಶ್ ಕೊಡ್ಬೇಕು ನಮ್ಮ ಅಕ್ಕಗ.
ಹಾ
ವಾ, ಸೋ ನೈಸ್ ಅಕ್ಕ, ಮಾಡಕ್ಕ.
ಎಮ್ನೋ ಎಮ್ನೂರಿ.
ಅವಿ ಮಾಮ ಮೈಲಾರಿ ಮಾಮ ನನ್ನ ಮೂಡ್ ಹಾಪ್ ಮಾಡ್ತಾನ. ಆ ಮ್ಯೂಜಿಕ್ ಹಾಕ್ಬೇಕು ನಂಗೆ.
ಆ ಮ್ಯೂಸಿಕ್ ಹಾಕ್ರಪ್ಪ, ಮ್ಯೂಸಿಕ್.
ಏ ಮ್ಯೂಸಿಕ್ ಹಾಕ್ಬೇಕು. ಹಾ
ಹಾ, ಏನ ಕಳದ ಪಿನ್ ಕಳದಂತ ಅಣ್ಣಂದು.
ಇಲ್ಲ ಇವ್ರ ಕಡೆ.
ಹಾ ಹಾ.
ಹಾ ಹಾ ಹಾ
ಹಾ
ಟುನು ನು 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 ನು.
ಏಯ್ ಏ ಹಾವು ಅನ್ನೋದು ಹುತ್ನಾಗಿದ್ದೆ. ಟೇ ನೇ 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 ನೇ. Once more, once more, once more.
ಆ ವರ್ಸ್ ಬರಕ.
ಹಾ.
ಹಾ,
ಹ್ಮ್
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹಾಡಿನ ಸಾಲಿನಲ್ಲಿ ನೂತನವಾದಂತ ನಾನೇ ನೀನು.
ನೀ ಬಂದ ಮೇಲೆ ಬಾಕಿ ಮಾತಿದು. ಆ
ಇನ್ ನೋಡ್ತಾಳೆ ಅಕ್ಕ, ಇನ್ ನೋಡ್ತಾಳೆ ಅಕ್ಕ. ಓಕೆ, ಕ್ಯಾಟ್ ವಾಕ್ ಜಲ್ದಿ, ಟೈಮ್ ಇಲ್ಲ.
ಹಾ, ಲಕ್ಷ ಕೊಡ್ಬೇಕಕ್ಕ, ಎಲ್ಲಿ ಲಕ್ಷ ಕೊಡಬೇಡ ನೀನು.
ಹಾ ರೈಟ್.
ಹಾ, ವಾ, ಸೋ ನೈಸ್ ಅಕ್ಕ. ವಾ, ಸೂಪರ್ ಸೂಪರ್ ಸೂಪರ್.
ಏಯ್ ಕೊರವಾರ ಕೆರೆಯಾಗ ಎಮ್ಮೆ ಹೊಳ್ಳಾಡ್ದಾಗತ್ತ.
ಅವಿ ನಾ ಬಂದದವ ಹೊಟ್ಟೆ ಕಿಚ್ಚು ಮಾಡ್ತಾನವ.
ಅಕ್ಕ ನಿನ್ನ ಚಂದ ಇಲ್ಲಲ್ಲ, ಅದಕ್ಕ ಹೊಟ್ಟೆ ಕಿಚ್ಚ.
ಅಯ್ಯಯ್ಯೋ ಚಂದ ತುಂಬಿ ತುಳುಕಿ ರಮೇಶನ ಕಡೆ ಹೋಗೈತ್ ಮಾತ.
ನಮ್ಮ ಅಕ್ಕ ಹುಟ್ಟುವಾಗ ಆಪಲ್ ತಿಂದು ಬೆಳೆದಾಳ ಗೊತ್ತೈತೇನ?
ಏಯ್ ಅಪಲ್ ತಿನ್ಸಿಲ್ಲ ಈಕಿಗೆ.
ಮತ್ತ
ಈಕಿ ನಮನಿ ಆಗಕ್ಕ ನನಗೆ ಗೊತ್ತಾಗೈತಿ.
ಏನದು?
ಈಕಿ ದಪ್ಪ ಅಲ್ಲಿ ಚಂದ ಅಲ್ಲಿ ಅಂತ ಅವ್ರ ಅಪ್ಪ ದಿನ ಈಕಿಗೆ ಹಾಲಲ್ಲಿ ಹೇಲ್ ಹಾಕಿ ಕುಡಿಸ್ಯಾನ.
ಉವ್ವಾ! ಅವಿ ಉವ್ವಾ ಆ ಹಾಲು ಕುಡಿಲವ ಇವನ.
ಏಯ್ ಬರಬರಿಲ್ಲ.
ಉವ್ವಾ.
ಹಾ ನೀ ಹಾಲು ಕುಡಿಲ್ಲ ಮತ್ ಅಣ್ಣ ನಾ ಏನಂದವನ ಹೇಲಕ್ಕಿ ಪುಡಿ.
ಯಾ ಯಾಲಕ್ಕಿ ಪುಡಿ ನಮ್ಮವನ್ ಕೇಳ್ಬೇಕು
ಹಾ
ಅಲ್ಲ,
ಅಲ್ಲ, ನಮ್ಮವನ್ ಕೇಳ್ಬೇಕಾರ ನೋಡಲ್ಲಿ ಎಲ್ಲಿ ಕುಂತಿರೋದು ನೋಡು ಎಷ್ಟು
ಯಾರು ನಿಮ್ಮವ? ನಮಸ್ಕಾರ ರೀ, ಅವರ ಆರಾಮದಿರಿ ಅವ?
ಅತ್ತಿ
ಚಸ್ಮಾದಕ್ಕೆ ರೀ ಯಾರು? ಏಯ್ ಕನ್ಫ್ಯೂಸ್ ಆಗತೈತಿ. ಏಯ್ ಅಲ್ಲಿ ಅದ ನೋಡಿ ನಿಮ್ಮ ಚಸ್ಮಾದಕ್ಕೆ. ಏಯ್ ಪಲ್ಲು
ಆ
ಅಲ್ಲಿ.
ನೋಡಲ್ಲಿ ಹೆಂಗ್ ಕುಂತಾಳ ನೋಡ್ ನಮ್ಮವ್ವ.
ಹಾ ಇಲ್ಲಿ ಅಣ್ಣ ಮುದು ಅಮ್ಮರಿಗೆ ಅಮ್ಮ ಅಂತೀರ ಆಯಿ ಅಂತೀರ?
ಆಯ್ ಆಯ್ ಯಾಕ?
ಹಾ ಓಕೆ ಓಕೆ ಆಯಿ. ಎಟ್ಟು ದೇವ್ರಿಗೆ ಒಪ್ಪತ್ತಿದ್ದ ಹಡದೆ ಇದನ್ನ
ಏಯ್
ಹಿಮಾಲಯ ಒಳಗ ತಪಸ್ಸು ಮಾಡ್ಯಾರ
ಹಿಮಾಲಯದ ಮಾಡಿಲ್ಲ ಗೋ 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 ಗುಡ್ಡದು ಬಸವನ ಒಪ್ಪತ್ ಮಾಡ್ಯಾರ. ಏ ಇರ್ಲಿ, ನೀ ಹಾಲು ಕುಡಿತಿಲ್ಲ ದಿನ?
ಏನಾಗಿಲ್ಲ? ಹಾ ಹಾಲು ಕೊಡ್ತೀನಿ ದಿನ. ಇದು ಮ ನಮ್ಮ ಮಮ್ಮಿ ಬೆಳಿಗ್ಗೆ ಒಂದು ಗ್ಲಾಸ್, ಮಧ್ಯಾಹ್ನ ಒಂದು ಗ್ಲಾಸ್, ಸಂಜೆಗೆ ಒಂದು ಗ್ಲಾಸ್, ತ್ರೀ ಟೈಮ್.
ಈಗೂ ಹಾಲು
ಯಾ
ಮೂರ್ ಟೈಮ್.
ಆ ಕಂಬಾಳಿಗಾರಸ
ಓಯ್
ಅವೇ.
ನಾನು ಮನಸ್ಸು ಮಾಡಿ ಅಳಗ್ಯಾಡ್ಸ್ ತಡಿ, ನಾ ಮನಸ್ಸು ಮಾಡ್ರ ಅಳಗ್ಯಾಡ್ಸ್ಬಿಡ್ತೀನಿ, ಆದ್ರ ಹುಡುಗರು ದಾರಿ ಬಿಡಲ್ಲ.
ಏ ಇಲ್ಲ ಬಾ ನಾ ಏ ಏ ಅಣ್ಣ ನಾನ ಕರ್ಕೊಂಡು ಹೋಗಿ ಬರ್ತೀನಿ, ಅಳಿಗಾಡ್ಸ್ ಬಾ.
ಬಾ
ಸರಿ, ನಿನ್ನವನ ಆ ಕ ಆ ಕಂಬ ಅಳಿಗಾಡ್ಸ್ಲಿಲ್ಲ ಅಂದ್ರೆ ನೀ ಕೊರವರ್ಕ್ ಸೊಸೆಯಾಗಿ ಬದುಕಬೇಕು ವರ್ಷಾನ್ ಪೂರ್ತಿ.
ಬ್ಯಾಡ ತಡಿ. ಓಕೆ
ಅಕ್ಕ ಬ್ಯಾಡಕ್ಕ,
ಮಾಮ ಮನೆ
ಮಾ
ಅಕ್ಕ ಬ್ಯಾಡ
ಬಾಯ್ಲೆ
ಬ್ಯಾಡ.
ಬಾಯ್ಲೆ ಬಾಯ್ಲೆ ಇಲ್ಲ ಬಾ
ಅವ ಕಾಕ ಕುಂತಿರೋ ಸ್ಟೈಲರ್ ನೋಡಲ್ಲ.
ಕೇಳಿಲ್ಲ. ಓಯ್ ಇದು ಮ್ಯಾಲ ಐತೆ ಏನ ಮಾಮ?
ಅವ ಏನಂತಂಗ ಗೊತ್ತನ?
ಮನಿ ಮನಿಗೆ ಸೊಸಿ ಆದ್ರ
ಅಲ್ಲ ಕಾ ಕಾಕ ಏನಂತಂಗ ಗೊತ್ತನ?
ಏನ
ನವ್ನ ಮಂದಿ ಭಾಳ ಅದಾರ ಬಾ, ಇಲ್ಲ ಅಂದ್ರೆ ಹೇಳ್ತಿದ್ ನೀನು ಸುದ್ದಿ.
ನಾವ್ಯಾಕ ಅಂಜುನಕ್ಕ?
ಅವಿ ಕೇಳಿಲ್ಲ ನಾಯ್.
ಏ ನನಗೆ ಭಾಳ ಬೇಡ, ಈ ಮೂರು ಹೊತ್ತು ಹಾಲು ಕುಡಿತಿಲ್ಲ, ಆ ಕಂಬ ಅಳಿಗಾಡ್ಸ.
ಹಾ ಹಾ ನೀನು ನಿಮ್ಮ ಹುಡುಗರು ಅಷ್ಟ್ರು ಸೇರಿ ಅಳಿಗಾಡ್ಸ.
ಏಯ್ ನಾವು ಒಬ್ಬನ ಅಳಿಗಾಡ್ಸ್ತೀನಿ ನನ್ನ.
ಓಯ್ ಅದಂಗ
ನಿಮ್ಮ ಅವನ ಮೂರು ಬೇಡ ನಾಲ್ಕು ಕ್ವಾರ್ಟರ್ ಬಿತ್ತಂದ್ರೆ ಎಲ್ಲ ಕಂಬ ತಾವ ಅಳಿಗಾಡ್ತಾವ.
ನಿಮ್ಮ ಏನು?
ನಿಂಗೆ ಇನ್ನೊಂದು ಗೊತ್ತನ?
ಏನದು?
ಕುಡ್ತಾ ಕುಡ್ದು ಕೊರವಾರ ಓಣಿ ಹಿಡಿದು ಹೊಂಟಿವಿ ಅಂದ್ರ ಒಂದ್ ನಾಯಿ ನಮ್ಮ ಮುಂದೆ ಬರೋದಿಲ್ಲ ದೋಸ್ತ.
ಹಾ
ಹಂಗ್ಯಾಂಗ?
ಯಾಕ
ಮ್ಯಾಗ ಬೀಸಾತಿಗತ್ರ
ಭಯ.
ಅದಕ್ಕ ಆಗಲೇ ಇಂದ ಫೈಟಿಂಗ್ ನಡೆಯತ್ತಾವ ಇಲ್ಲಿ ನೋಡಿ.
ನಿಂಗೆ ಅವಿ ಇವತ್ತ ಕಡೆ ದಿನ, ನಾವೆಲ್ಲರೂ ಇವತ್ತ ಅಟ್ಟಾಟ ಒಂದೊಂದು ಗ್ಲಾಸ್ ತೊಗೊಂಡಿರ್ತೀವಿ ನಾವು, ಹೌದಿಲ್ಲ ಅಣ್ಣ?
ಹಾ ಸಮಾಧಾನ
ಹೊಳ್ಳಿ ಒಂದ್ ವರ್ಷ ಕಾಯ್ಬೇಕು ಮತ್ತೆ ಗಣಪಗ ನಾವು, ಅದು ನಮ್ಮ ನಮ್ಮ ಕಷ್ಟ ಅದ.
ಆತ. ನಾ ಹೇಳ್ತೀನಿ ಕೇಳ, ಮನಿಗೆ ಸೊ ಮನಿಗೆ ಸೊಸಿ ಆದ್ರ ಬಾಗಿಲಿಗೆ ಸೇರಿಡೋದು, ಊರಿಗೆ ಸೊಸಿ
ಯಾಕ? ಹಾ ಅಗಸಿಗೆ
ಅವಿ ಮಾಮ ಒಪ್ಕೊಲ್ಯಾ?
ಹಾ ಹೇ ಆ ಕಾಕಾಗ ಯಾಕೆ ಗಂಟು ಬಿದ್ದಿರಿ ನೀವು?
ಯಾಕ
ಇಲ್ಲಿ ಗೌಡ್ರು ಇದ್ರೆ ಎಲ್ಲಿ ಹೋದ್ರಣ್ಣ?
ನಿಂಗನಗೌಡ್ರ ನಿಂಗನಗೌಡ್ರಿ ಎಲ್ಲಿ ಹೋದ್ರು?
ಲಿಂಗನ ಗೌಡ್ರು ಬಟ್ಟಿ ಪ್ಯಾಕ್ ಮಾಡ್ಕೊಂಡ್ ಬರಕ್ ಹೋಗ್ಯಾರ. ಬಂದ್ ಹುಟ್ಲೆ ಸೀದಾ
ಸುಬ್ಬು ಮಾವ ಎಲ್ಲದ? ಮೂಲ್ಯಾಗ ನಿಲ್ಸಿರಲ್ಲ, ನಿಗುದಿಲ್ಲ ನಿಮ್ಮ ನಿಮ್ಮ ಕಾಕಾರಿಗೆ ನಿಗುಲ್ಲ.
ಅಲ್ಲಿ ಯಾಕೆ ಮೂಲೆ ನಿಂದ್ರಿ ಸರಿ ಹೇಳ?
ಯಾಕ
ಹೊರಗೆ ಬಂದಂದ್ರೆ ಹಿಡಿದಾಗೋದಿಲ್ಲ.
ಅಕ್ಕ ಅಲ್ಲಿ ಕರಿನಾಡು ಮಾವನಿದ್ದ ನೋಡು ನೋಡು.
ಯಾರ
ಅಲ್ಲಿ.
ಅಲ್ಲಿ ಅಲ್ಲಿ
ನೀ ಎಲ್ಲರನ್ನ ಬಿಟ್ಟು ಅಲ್ಲಿ ಯಾಕೆ ಹೋಗಿ?
ಯಪ್ಪ ನಿಮ್ಮ ಪಾಳಿ ಬಂದಿಲ್ಲ ಸುಮ್ಮಿರ್ರಿ.
ಯಾಕ ಇವಕ್ಕೇನಾಗ್ಯವು ಚಂದಿಲ್ಲ ನೀವು ನೋಡಿ ಹೇಗದಾವ.
ಹೆಂಗದಾವ್ ನೋಡು.
ಅಲ್ಲ, ಅವ್ರು ಗುಂಡು ಗುಂಡಾಗದಾರಲ್ಲ ಅದಕ್ಕಂದೆ.
ಓಯ್ ಓಯ್ ಓಯ್
ಗೌಡ್ರ, ಪಟ್ಕದ ಗೌಡ್ರ ನೀವು ಅಲ್ಲ.
ಪಾಳಿ ಬಂದಿಲ್ಲ.
ಏಯ್ ಸುಮ್ರೆ ಗೌಡ್ರ, ಇಲ್ಲಿ ವಯರ್ ಅದಾವು, ನೀವು ಎತ್ತೆತ್ತಿ ಎಲ್ಲಾರ ಕಾಲು ಹಿಡತ್ಲೆ ಲಂಗ್ಟ ಬಿಚ್ಚತ್ತು. ಓಕೆ, thank you.
ಹಾ ಬಿಡಪ್ಪ.
ಮತ್ತೊಂದು ಸೊಗಸಾದ ಗೀತೆ. ಅಣ್ಣ ಒಟ್ಟ ಹೊಡಿಬೇಡ್ರಿ, ಸತ್ರು ಚಿಂತಿಲ್ಲ ಅವರು, ಅವರಿದ್ದೇ ನಮ್ಮ ಸುಖ ಇಲ್ಲಪ್ಪ.
ಅಲ್ಲ, ನಿಮ್ ನಿಮ್ ಲವರ್ ಮೇಲೆ ಆಣೆ ಇಟ್ಟಿ ನಾನು.
ಬೇಕಾದಂಗ ನೀ
ಅಕ್ಕ ಕಮ್ here.
ನಿಮ್ಮ ನಿಮ್ಮ ಏ ನಿಮ್ಮ ಏ ಸುಮ್ಕೊಟ್ರೆ ನಿಮ್ಮ ನಿಮ್ಮ ಏ ತಡಿ ಯವ್ವ, ಜೋರ ಚಪ್ಪಾಳೆ ಬರ್ಲಿ.
ಯಾಕಂದ್ರೆ ಹಾ ಒಂದ್ಸಲ ನಮ್ಮ ಲೇಡಿ ಟೈಗರ್ಸ್ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು. ನಮ್ಮ ಲೇಡಿ ಟೈಗರ್ಸ್,
ಏಯ್ ಏನವ
ನಮ್ಮ ಹೆಣ್ಣು ಹುಲಿಗಳು, ಹೆಣ್ಣು ಹೆಣ್ಣು ಹುಲಿ ಹುಲಿ.
ಏನವ ಮತ್ತೆ ಇಲ್ಲಿ ಯಾಕದಾವ?
ಅವಿ ಇವು ದಾರಿ ತಪ್ಪ ಬಂದವು, ಇವನ್ನ ಕರೆಕ್ಟ್ ಮಾಡಕ್ ನಾವು ಬಂದೀವಿ.
ನಾವು ದಾರಿ ತಪ್ಪಿದ್ವಿ ಅಂದ್ರೆ ನೀವು ಜೀವನ ಮಾಡೋದು ಭಾಳ ವಜ್ಜ ಐತಿ
ಅಲ್ಲ, ನೀವೇನಾರ ಬಿಲ್ಡಪ್ ಕೊಡ್ತೀರಿ, ನಾ ಹುಲಿ ಇದೀನಿ, ಸಿಂಹ ಅದೀನಿ, ನಾಯಿ ಇದೀನಿ, ಬೆಕ್ಕದೀನಿ ಅಂತೀರಿ.
ಅಪಿ.
ಅವಿ
ನಾವು ಕಾಡ್ನಾಗಿದ್ರು ಹುಲಿನ, ನಾಡ್ನಾಗಿದ್ರು ಹುಲಿನ, ಬೋಣ್ಯಾಗಿದ್ರು ಹುಲಿ ಹುಲಿಗಳನ ಇವ.
ಓಯ್ ಮಹೇಶ್,
ಮನೆಗಿದ್ರ
ಅಪಿ
ಫಾರೆಸ್ಟ್ ಆಫೀಸಿಗೆ ಫೋನ್ ಮಾಡಿ ಇವ್ನ ಕಾಡ್ನ್ಯಾಗ ಬಿಡುನು.
ಹಲೋ ಬೇಬಿ, ಎಷ್ಟು ಕುರಿ ಅದ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅದ್ರಾಗ ಎಷ್ಟು ಟಗರ್ ಅದ ಅನ್ನೋದು ಇಂಪಾರ್ಟೆಂಟ್.
ಆ ಮತ್ತೆ ಆ ಟಗರಿಗೆ ಆ ಟಗರಿಗೆ ಮಳ್ಳ ಮಳ್ಳ ಮಾಡೋದು ದೇವ್ರು ನಮಗ್ ಕೊಟ್ಟ.
ಹಂಗ ಮನ್ಯಾಗ ಇಲ್ಲಿ ಕೇಳ ನಾ ಹೇಳೋದು, ಈಗ ನೀ ಅಂಗಳದಾಗ ಆಡ್ತಿರ್ತಿ,
ಹಾ
ಅಂತ ಅನ್ಕೋ.
ಹಾ ಅನ್ಕೋ ಅಕ್ಕ, ಅನ್ಕೋ.
ಹಾ, ಅಂಗಳದಾಗ
ಈಗ ಯಾರ ನಾಲ್ಕು ಮಂದಿ ಹಿರಿಯರು ಬಂದು ನಿನ್ನೇನು ಕೇಳ್ತಾರ?
ನಾ ಕುಂಟಬಿಲ್ಲೆ ಆಡ್ತೀನಿ.
ಏ ನೀ ಕುಂಟೆ ಪಿಲ್ಯಾರ ಯಾರೋ ಚೌಕ ಬರ ನನಗೇನ?
ಹಾ, ಯಾರು?
ಈ ನಾಲ್ಕು ಮಂದಿ ಹಿರಿಯರು ಬಂದು ತಂಗಿ ನಿಮ್ಮವ್ ಎಲ್ಲಿದಳ ಅಂತ ಕೇಳ್ತಾರೆ, ನಿಮ್ಮ ಅಪ್ಪ ಎಲ್ಲಿದನ ಅಂತ ಕೇಳ್ತಾರ.
ಹಾ, ನಿಮ್ಮ ಪಪ್ಪ ಯಾರಂತ ಕೇಳ್ತ.
ಅಲ್ಲೇ ತಿಳ್ಕೊ ಎಷ್ಟು ಇಂಪಾರ್ಟೆಂಟ್ ನಾವು ಅನ್ನೋದು.
ಏಯ್, ಏನಿವ ಲಕ್ಷ್ಮಣ್ ಕಣದಾಳ ಇವ. ಹ್ಮ್, ಅಲ್ಲ ಅವು ಇಲ್ದ ಬಂದೆ ನೀ.
ಅಪ್ಪ ಇಲ್ಲ ನೀ ಬಂದೇನ?
ಮೊದಲ
ಓಯ್ ಲಕ್ಷ್ಮಿ, ಮನಿಗೆ ಗೃಹಲಕ್ಷ್ಮಿ.
ಅವಿ ಕರೆ ಕಾರ್ಯಕ್ರಮ ಹೋಗುದಿಂದ ಕಮಿಟಿಯರ್ ನಮ್ಮ ಕೈ ಪೇಮೆಂಟ್ ಕೊಡ್ತಾರ.
ಮಮ್ಮಿ
ಅದು ಲಕ್ಷ್ಮಿನ ನಾ ಇಲ್ಲ ಅನ್ನೋದಿಲ್ಲ.
ಮಮ್ಮಿ ಇಲ್ದ. ಓಯ್
ಏಯ್ ಅದು ಲಕ್ಷ್ಮಿನ ನಾ ಇಲ್ಲ ಅನ್ನೋದಿಲ್ಲ. ಆ ಲಕ್ಷ್ಮಿಗೊಂದು ಬೆಲೆ ಬರ್ಬೇಕಾದ್ರ ಆ ನೋಟ್ನ್ಯಾಗ ನಮ್ಮ ಗಾಂಧಿ ತಾತ ನಾವ್ ಎದಬೇಕ.
ಅವಿ ಬಾ, ಮನಿಗ್ ಬಾ, ಮನಿಗ್ ಬಾ. ನೀವು ಒಬ್ಬನೇ ಹೆಂಗ್ ಜೀವನ ಮಾಡ್ತಿ ತೋರ್ಸ.
ಲಪಿ ಇಪ್ಪತ್ತೊಂದು ವರ್ಷ ಆತು ಒಬ್ಬನ ಜೀವನ ಮಾಡಕ್, ಈಗ ಬಂದ್ ನೀ ಎರಡು ವರ್ಷ ಆತ.
ಏನ್ ಇವ ಲಕ್ಷ್ಮಣ್ ಕ ಬಾ ಇವ
ಇಪ್ಪತ್ತೊಂದು ವರ್ಷ ಜೀವನ ಮಾಡಿದಾಗ ಇನ್ ಇಪ್ಪತ್ತು ವರ್ಷ ಮಾಡೋದು ದೊಡ್ಡದಲ್ಲ. ಮನ್ಯಾಗಿಲ್ಲ ಅಂದ್ರೆ ಏನತ್ತೆ?
ಅದ ತಡಿ. ಓಯ್
ಕಾಡ ಒಳಗ ಕುಂತೀವಿ, ಕಾಡ ಒಳಗ
ಯಾ ಎಷ್ಟು ದಿನ ಉಣ್ತೀಯ ಕಿಸ್ಬಾಯಿ? ಏ ಯಾವತ್ತಿದ್ರು ಮನಿಗ್ ಬರಬೇಕ, ನಾ ಮಾಡಿ ತಿನ್ನಬೇಕ. ಆ ನಿನಗ್ ಮಾಡಾಕು ಹಾಕಿ
ನಾ ದುಡ್ದು ಹಾಕ್ಲಿಕ್ ನೀ ಏನು ಮಾಡಿ ಹಾಕ್ತಿದ್ದೆ ಅಬ್ಬೊಬ್ಬಣಿ.
ನಾವು ಕೆಲಸ ಮಾಡ್ತೀವಕ್ಕ ಹೊಲ್ದಾಗ.
ಅವಿ ತಡಿ.
ಎಷ್ಟು ಹುರ್ಪಿಗೆ ಬಂದಿಲ್ಲ ನೀ, ಎಷ್ಟು ಹುರ್ಪಿಗೆ ಬಂದಿ?
ಏಯ್ ಈ ಕೊರವಾರದಾಗ ಏನು ಬೆಳಿ ಫೇಮಸ್ ಬೆಳಿತಾರೆ ಹೇಳ.
ಆ ಕಬ್ಬ
ಆ
ಎಸ್ ಎಸ್ ಗುಡ್.
ಕಬ್ಬ
ಕಬ್ಬ ಕಬ್ಬ ಕಬ್ಬ ಕಬ್ಬ
ಕಬ್ಬ
ಕಬ್
ಅಲ್ಲ ಅವ್ರಿಗೆ ಗೊತ್ತಿಲ್ಲ ಎಲ್ಲಿ ಬೆಳೆದಾರ ಅನ್ನೋದು. ಕರೆ ಹೇಳಿ ಏನ್ ಬೆಳಿತಾರೆ ಫೇಮಸ್ ಕೊರವಾರ? ಏನ್ ಫೇಮಸ್ ಇಲ್ಲಿ ಬೆಳಿ?
ಆ ಗಾಂಜಾಳ.
ತೊಗರಿ ತೊಗರಿ ಅಂತ.
ಏಯ್ ಅವಿ ಇಲ್ಲಿ ಗ್ವಾಡಂಬಿ ಬೆಳಿತಾರ.
ಹಾ ಹಾ ಗೋಡಂಬಿ ಅಂತ.
ಹಾ ಗ್ವಾಡಂಬಿ, ಖಜೂರ.
ಹಾ, ಅದ ರಸಗುಲ್ಲ ಟೈಪ್ ಇರುತ್ತ.
ಏ ಇಲ್ಲ
ಆ ಮುಂಜಾನೆ ಭೇಟಿಯಾಗ ರೋಡಿಗೆ ಇರುತ್ತಲ್ಲಿ.
ಅಕ್ಕ, ಇಲ್ಲ, ಅದು ಹೇಳೋದು ಅವ್ರು ಏನ್ ಹೇಳತ್ತಾರ ಅರ್ಥ ಆಯ್ತಾ?
ಇಲ್ಲಿ ತೊಗರಿ ಬೆಳಿತಾರ.
ಹಾ, ತೊಗರಿ ತೊಗರಿ.
ಯಾರನ್ನ ತಗೋರಿ? ಏನ್ ಆಗ ತಗೋರಿ ತಗೋರಿ ಅಂದ್ರ ಮತ್ತೆ ಇಡೀ ಅವ್ರಿಗೆ ಸಾಲದಲ್ಲ ಏನಿ? ಏ ಸುಮ್ರ ಕಾಕ.
ಏ ಮಾವ,
ಏ ಅವೇ ಆ ಕಾಕಾಗ ಯಾಕೆ ಬೆನ್ನತ್ತಿ ಪಾಪ? ಅದ ನಾನು ನಿನ್ನ ಒಳ್ಳೇದ ಕೇಳೋದು.
ಏನ
ಅದ ತಡದ ಮಳಿ ಅಪ್ಪಿ. ಹಳೆ ಕಾಲದ ಜನರೇಟರ್ ಚಲೋ ಆತಂದ್ರ ಅದ ಬಂದಾಗೋದಿಲ್ಲ.
ಯಾರನ್ನ ಅಂಜಿಲ್ಲ. ಅಯ್ಯೋ, ಭೂಮಿ ಭೂಮಿ ತಾಯಿ ಇದ್ದಾಗ ನಾವು ವಿದ್ಯಾಶ್ರೀ ನೋಡ, ವಿ ಮಸಬ್ನಾಳ್ ವಿದ್ಯಾ ನೋಡಿ ಇಲ್ಲ?
ಮೊನ್ನೆ ಒಂದ್ ನಮ್ಮ ಎಸ್ ಪಿ ವಿಡಿಯೋ ಕಳ್ಸ್ಯಾನ, ಅದನ್ನ ಕಳಿಸ್ತೀನಿ ನೋಡಿ.
ಓಯ್, ನಮ್ಮ ನಮ್ಮ ಮಸಬಿನಾಳ ವಿದ್ಯಾ ನೋಡಿ ಇಲ್ಲ? ನಿಮಗ್ ಫೈಟಿಂಗ್ ಕೊಡಕ್ಕ ಎಲ್ಲದ ನಾವು ಕಂದಾಳ್ ಲಕ್ಷ್ಮಣ್ ಇದ್ದಂಗ ನೀ ನೀ ನಾವೇನಿದ್ರು ವಿದ್ಯಾಶ್ರೀ ಮಸಬಿನಾಳ ವಿದ್ಯಾಶ್ರೀ ಇದ್ದಂಗ ನಾವು.
ಬ್ಯಾ ಯಾರ ನಾ ಯಾರಿದ್ದಂಗಲ್ಲವ, ನಾವು ಯಾರಿಗೆ ಹೋಲಿಕೆ ಮಾಡ್ಕೊಳೋದಿಲ್ಲ.
ಹಾ
ನಮ್ಮ ಹುಡುಗರಿಗೆ ದೋಸ್ತ ಆಗಿ ನಮ್ಮ ತಂದೆ ತಾಯಿಗೆ ಮಗ ಆಗಿರ್ತೀನಿ ಆಟ ಸಾಕು.
ಏನಂದಿ? ಬರೇ ತಂದೆ ಅಷ್ಟ ಅನ್ನಲ್ಲ, ತಾಯಿ ಯಾಕಂತಿ?
ನನ್ನ ತಂದೆ ತಾಯಿಗೆ ಮಗನಾಗಿರ್ತೀನಿ ನಿನ್ನ ಮೊದಲ ಬರೋ ತಂದಿನ.
ತಾಯಿ ಅಂದ್ರೆ
ಅವು ಯಾರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಏ ಅಪ್ಪ ಯಾರು ಅನ್ನೋದು ಇಂಪಾರ್ಟೆಂಟ್ ಹೇಳ.
ಪಾಪ ಪಾಪ ಮಮ್ಮಿ ಇಲ್ದ ನಮ್ಮನ್ನ ಹೆಂಗ್ ತಗದಿ?
ನೇಮ್ ನೇಮ್ ಹಾ ಇಲ್ಲ, ಬೇಕರಿಯಾಗ ಬೋನ್ ಮಾಡ್ತಾರಲ್ಲ ಹಂಗ ಮಾಡ್ಯಾನ.
ಜೆರಾಕ್ಸ್ ಹ
ಗೂಟ ಗೋಡ್ಯಾಗಿತ್ರಿ, ನಾವ್ ಅಲ್ಲೇ ಹೋಗಿ ಕುಂದ್ರಾಕತ್ತೀವಿ.
ಹಾ, ಆದ್ರೆ ನೀ ಬೆಂಕಿ ಎಚ್ ಎಂ ಟಿ
ಯಾಕ
ಯಾಕ ಎಚ್ ಎಂ ಟಿ? ಬಾಯಿಲೆ ನಮ್ಮ ಅಪ್ಪಗೆ ಎಚ್ ಎಂ ಟಿ ಎದಕ್ಕಂದಿ?
ಎಚ್. ಇವಾಗ ನೋಡ್ರಿ, ಶ್ರೀಶೈಲ್ ಅನ್ನಗ ಶ್ರೀಶೈಲ್ ಅಲ್ರಿ, ಅವ್ರ ಮೂಲತಃ ಹೆಸರು ಎಚ್ ಎಂ ಟಿ, ಹೆಣ್ಣು ಮಕ್ಕಳ ತಂದಿ.
ಹಾ, ಹಂಗಂದ್ರ
ಹಾ,
ಈಟ್ ಹೇಳ್ಬಿಡ್ತಾನ ನೋಡ್ರಿ, ಬಂದು ಬಂದು ಒಟ್ಟು ತಾಂದಿ ತಾಂದಿ ಮಾಡ್ಕೊಂಡ್ ಕೂತಾನ, ಓಸು ತಾನೇ ತಗೊಂಡಾನ.
ಆದ್ರೆ ನೀ ಬೆಂಕಿ ಅಣ್ಣ.
ಹಾ ನೋಡು
ಇವ್ ಒಬ್ರರ ಇವ್ರ ಅಣ್ಣ ಅಂತಾರ, ಅಣ್ಣ ಅಂತ ಏನಂತಿ?
ಹಾ
ಪಾಪ.
ಪಪ್ಪ ಪಪ್ಪ ಪಪ್ಪ.
ಏಯ್ ನವನ ನನಗಲ್ಲ ನೀನ್ ನವನ.
ಹಾ,
ಹಾ, ನೀವು ಹಳೆಯಾಗ
ನನಗ ಅಣ್ಣ ಅಂದ್ರೆ ಕಿವಿನ ಕೇಳೋದಿಲ್ಲ.
ಹಾ, ಮೈಲಾರಿ ಅಣ್ಣ,
ಏ ಮೌನ ಎಲ್ಲಾರು ಅಣ್ಣನಕತ್ರ ಮಠಕ್ಕೆ ಹೋಗೋದ ಅಣ್ಣ ಹಂಗ?
ಪರ್ಸು ಅಣ್ಣ, ಮೈಲಾರಿ ಅಣ್ಣ.
ಅವಾಗ ಅಣ್ಣ ನಡೀತೈತಿ, ಅವ್ ಮೊದಲ ಬರಿಗಾಡ್ ಕೂತಾರ ಅವ.
ಆವಿ ಬಿಡ. ಆವ್ ಅವಕ್ ಅಣ್ಣ, ಅವಕ್ ನಾವು ಅಣ್ಣ ಅಂದ್ವಿ ಅಂದ್ರ ಅವ್ರು ಅವಿ ಅವ್ರಿಗೆ ಅಣ್ಣ ಅಂದ್ವಿ ಅಂದ್ರೆ ನಾವು ಅವ್ರು ತೆಗದೇನು ಮಣ್ಣಾಗಿಡ್ಬೇಕನು?
ಇಲ್ಲ ದೋಸ್ತ.
ಮನಸ್ಸ ಅದ ಅದು ಇರ್ಬೇಕ.
ಅವಿ ಬೇಡ, ನಾ ರೋಚ್ ಗೆದ್ರೆ ನೀವು ಇಬ್ರು ತಡಿದಿಲ್ಲ.
ಆ ಏನ ಬಾ ನೋಡ್ಕೊಂಬಿಡಣ.
ಓಕೆ, thank you, ಧನ್ಯವಾದಗಳಂತ ಹೇಳ್ದ. ಈಗ ಮತ್ತೆ ನೃತ್ಯಗಾರ್ತಿಯರನ್ನ ವೇದಿಕೆಗೆ ಬರಮಾಡಿಕೊಳ್ಳೋಣ.
ಸೌಂಡ್.
ಈ.